ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿ ಮತ್ತು ಪ್ರಸನ್ನ ಇಬ್ಬರು ಕೂಡ ಅಕ್ಕ ತಂಗಿರು ಅನ್ನೋ ಸತ್ಯದ ಜೊತೆಗೆ ಇಲ್ಲಿ ಆಯಿ ಮನೆಗೆ ಬರ್ತಾರೆ. ಆಯಿ ಮನೆಗೆ ಬರ್ತದಾಗೆ ಯುಗಾದಿ ಹಬ್ಬದ ಸಂಭ್ರಮ. ಯುಗಾದಿ ಹಬ್ಬದ ಸಂಭ್ರಮದಲ್ಲಿ ಬೇವು ಬೆಲ್ಲದ ಜೊತೆಯಲ್ಲಿ ಇಲ್ಲಿ ಸಾಹಿತ್ಯಾಗೆ ಮಲತಾಯಿ ಅರುಂಧತಿಯ ಕಹಿ ಬೇವಿನ ಸತ್ಯ ಗೊತ್ತಾಗಿ ಬಿಡುತ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣನನ್ನು ಬೈದರು ಅನ್ನೋ ಕಾರಣಕ್ಕೆ, ಕರ್ಣನನ್ನು ಸಾಯಿ ಅಂತ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಅರುಂಧತಿ ಆಯಿನ ಮನೆ ಬಿಟ್ಟು ಓಡಿಸ್ತಾರೆ. ಖಂಡಿತ ಕರ್ಣಂಗೆ ಬೈದಿದ್ದು ಅಂತೆಂಥ ಮಾತೆಲ್ಲ ಆಯಿ ಖಂಡಿತ ನೋವಾಗತ್ತೆ. ಆದರೆ ಯಾರಿಗೆ? ಅರುಂಧತಿಗ ಅಲ್ಲ, ಒಳ್ಳೆ ಮನಸ್ಸಿನ ತಾಯಿಗೆ. ಆದರೆ ಅರುಂಧತಿ ಅಂತ ಮನಸ್ಸಿನ ತಾಯಿ ಅಂತೂ ಅಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ. ಇಷ್ಟು ದಿನ ಅರುಂಧತಿ ಇದ್ದಿದ್ದಂತಹ ರೀತಿಗೆ ನಿಜವಾಗ್ಲೂ ಅರುಂಧತಿಗೆ ನೋವಾಗಬೇಕಿತ್ತು. ಆದರೆ ಇವಾಗ ಅರುಂಧತಿ ಏನು ಅಂತ ಗೊತ್ತಾಗಿರೋದ್ರಿಂದ ನಿಜವಾಗ್ಲೂ ಕೂಡ ಅಚ್ಚರಿ ಆಗತ್ತೆ. ಏನಪ್ಪ ಇದು, ಆಯಿನ ಮನೆ ಬಿಟ್ಟು ಹೊರಗಡೆ ದಬ್ಬಬಿಟ್ರಲ್ಲ ಸ್ವಂತ ತಾಯಿನ, ಅದು ಕರ್ಣಂಗೆ ಬೈದರು ಅಂತ, ಇದರಿಂದ ಏನಿರ್ಬೋದು ಉದ್ದೇಶ ಅಂತ ಕೂಡ ಅನಿಸುತ್ತೆ. ಆದರೆ ಒಟ್ಟಿನಲ್ಲಿ ಅರುಂಧತಿ ಮಾತ್ರ ತನ್ನ ಮಗನ್ನ ಆ ರೀತಿ ಬೈದರು ಅನ್ನೋ ಕಾರಣಕ್ಕೆ, ಕೆಟ್ಟದಾಕೆ ಅಂದರು ಅನ್ನೋ ಕಾರಣಕ್ಕೆ ಎಲ್ಲರ ಮುಂದೆ ಎಂಥ ಮಹಾನ್ ಮಾತೆ ಅಂತ ಹೇಳಿ ಪ್ರೂವ್ ಮಾಡೋಕ್ಕೆ ಹೊರಟಿದ್ದಾರೆ. ಇಲ್ಲಿ ಸಾಹಿತ್ಯ ಬಂದು ಅದೇ ದಯವಿಟ್ಟು ಅವರು ನಿಮ್ಮ ತಾಯಿ ಅತ್ತೆ, ದಯವಿಟ್ಟು ಮನೆ ಬಿಟ್ಟು ಕಳಿಸ್ಬೇಡಿ, ಅದು ಇಷ್ಟು ರಾತ್ರಿಯಲ್ಲಿ ಖಂಡಿತವಾಗ್ಲೂ ಏನೂ ಗೊತ್ತಿಲ್ಲದೆ ಮಾತನಾಡಿರ್ತಾರೆ, ದಯವಿಟ್ಟು ಇದಕ್ಕೆಲ್ಲ ಮನೆ ಬಿಟ್ಟು ಕಳಿಸ್ತಾರ ಅಂತ ಹೇಳಿ ಸಾಹಿತ್ಯ ಹೇಳಿದಾಗ, ಸಾಹಿತ್ಯ ನಿನಗೆ ರಾಮಾಯಣ ಗೊತ್ತದ ಅಲ್ವಾ, ಮಂಥರೆ ಕೈಕಿ ಜೊತೆ ಇದ್ರು ಅಂದು ಕೈಕಿ ಮಂಥರೆ ಮಾತನ್ನ ಕೇಳ್ತಾ ಇದ್ದಿದ್ರೆ ರಾಮಾಯಣ ನಡೀತಾ ಇರಲಿಲ್ಲ, ಜೊತೆಗೆ ರಾಮ ಕಾಡಿಗೆ ಹೋಗೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಆದರೆ ಕೈಕಿ ಮಂಥರೆ ಮಾತೆ ಕೇಳಿ ತಪ್ಪು ಮಾಡಿದ್ಲು. ಅದೇ ರೀತಿಯಾಗಿ ಇಲ್ಲಿ ಆಯಿ ಕೂಡ ಮಂಥರನೇ, ನಾನು ಕೈಕಿ ಅಂತ ತಪ್ಪನ್ನ ಮಾಡುವುದಿಲ್ಲ, ನನ್ನ ಮಗನ ವಿಷಯವಾಗಿ ಯಾವುದೇ ರೀತಿಯಲ್ಲೂ ಕೂಡ ನಮ್ಮಮ್ಮನ ಮಾತನ್ನು ನಾನು ಒಪ್ಕೊಳ್ಳೋದು ಇಲ್ಲ, ಕೇಳೋದು ಇಲ್ಲ. ಅವ್ರನ್ನೇನಾದರೂ ಮನೇಲಿ ಇರಿಸ್ಕೊಂಡ್ರೆ ಅದೇ ರಾಮಾಯಣ ನಡಿಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಅದು ರಿಪೀಟ್ ಆಗೋಕ್ಕೆ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳಿ ಯಾರೂ ಕೂಡ ಬರುವ ಅವಶ್ಯಕತೆ ಇಲ್ಲ, ನನಗೇನು ಮಾಡ್ತಿದ್ದೀನಿ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಅರುಂಧತಿ ಹೇಳ್ತಾರೆ. ಹೇಳೋದಷ್ಟೇ ಅಲ್ಲ, ಇಲ್ಲಿ ಆಯಿ ಬಟ್ಟೆ ಬ್ಯಾಗನ್ನು ಬಿಸಾಡಿ ಮೊದಲು ಇಲ್ಲಿಂದ ಹೊರಡ್ತಾರೆ, ಇನ್ನು ನಿಮಗೂ ಈ ಮನೆಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ವನಜವರು ಹೋಗಿದ್ದೆ ಅಜ್ಜಿನ ಸಮಾಧಾನ ಮಾಡ್ತಿದ್ದಾರೆ ಆಯಿನ. ಇತ್ತ ಕಡೆ ಅಮ್ಮ ಹೇಳಿ ಹೋದ ನಂತರ ಕರ್ಣ ಅಲ್ಲೇ ಇರ್ತಾರೆ. ಸಾಹಿತ್ಯ ಇದನ್ನು ನೋಡಿದ್ದೆ ಇಲ್ಲಿ ಕರ್ಣ ಎಮೋಷ್ನಲ್ ಆಗ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಅರುಂಧತಿ ತನ್ನ ಮಲತಾಯಿ ಅನ್ನೋದು ಕರ್ಣಗೂ ಕೂಡ ಗೊತ್ತಿದೆ. ಆದರೂ ಕೂಡ ಎಷ್ಟೆಲ್ಲ ಪ್ರೀತಿ ಮಾಡ್ತಾರೆ ನನ್ನ ಅನ್ನೋದನ್ನ ನೆನೆಸ್ಕೊಂಡಂಥ ಕರ್ಣಂಗೆ, ಕೇಳಿಸ್ಕೊಂಡಂಥ ಕರ್ಣ ನಿಜವಾಗ್ಲೂ ಕೂಡ ಎಮೋಷ್ನಲ್ ಆಗ್ತಾರೆ. ಆದರೆ ಇಲ್ಲಿ ಸಾಹಿತ್ಯ ಏನು ಕರ್ಣ ಅವರೇನೋ ಆ ರೀತಿ ಮಾತಾಡೋದ್ರು, ಆದರೆ ನೀವು ಈ ರೀತಿ ನಿಂತಿದ್ದೀರಲ್ಲ, ನಿಮ್ಗೇನೂ ಅನ್ನಿಸ್ತಿಲ್ವಾ? ನಾಳೆ ಯುಗಾದಿ ಹಬ್ಬ ಇದೆ, ಆಯೇ ಇಲ್ಲದೆ ಯಾವ ಹಬ್ಬ ಸಂಭ್ರಮ ಮಾಡ್ತೀರಾ ನೀವು? ಖಂಡಿತ ಅದು ಸಾಧ್ಯನಾ? ಈ ರೀತಿ ಸುಮ್ಮನಿದ್ರೆ ಹೇಗೆ ಸರಿ? ನೀವು ಮಾಡ್ತಿರೋದು ಸರಿ ಇದೆ ಅಂತ ನಿಮಗೆ ಅನ್ನಿಸ್ತದ್ಯಾ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಕರ್ಣನ ಪ್ರಶ್ನೆ ಮಾಡ್ತಿದ್ದಾಳೆ. ಆ ಕಡೆ ವನಜ ಗೌಡ ಇಲ್ಲಿ ಆಯಿನ ಅಳ್ಬೇಡಿ ಆಯಿ, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ. ನಾನು ಏನು ತಪ್ಪು ಮಾಡಿದೆ ವನಜ? ಕರ್ಣನ ಬಗ್ಗೆ ಯಾಕೆ ಆ ರೀತಿ ನಾನು ಮಾತಾಡಿದ್ದು? ಇಷ್ಟೆಲ್ಲ ಆಗಿದೆ ಅಂದರೆ ಅದು ಕರ್ಣನಿಂದ ಅಲ್ವಾ? ಇವತ್ತು ಅದು ಯಾರೋ ಬ್ಲ್ಯಾಕ್ ರೋಸ್ ಅಂತೆ ನನ್ನ ಮಗಳನ್ನ ಹಿಡ್ಕೊ ಹೋಗಿದ್ದ. ನನ್ನ ಮಗಳು ಸತ್ತು ಹೋಗಿದ್ದಿದ್ರೆ ಏನು ಮಾಡಬೇಕಿತ್ತು? ನನ್ನ ಮಗಳು ಒಳ್ಳೇದಕ್ಕೋಸ್ಕರ ಅಲ್ವಾ ನಾನು ಆ ರೀತಿ ಮಾತಾಡಿದ್ದು? ನನಗೂ ಕೂಡ ನನ್ನ ಮಗಳು ಜೀವ ಮುಖ್ಯ ಆಗತ್ತಲ್ವಾ? ನನ್ನ ಮಗಳ ಬಗ್ಗೆ ಒಳ್ಳೇದು ಮಾತಾಡಿದ್ರೆ ಅದಕ್ಕೆ ಅವಳು ಈ ರೀತಿ ನನ್ನನ್ನು ಮನೆಯಿಂದ ಹೊರಗಡೆ ಹಾಕಿದ್ದು ಎಷ್ಟು ಸರಿ? ತಪ್ಪು ಮಾಡಿಬಿಟ್ಟೆ. ನಿಜವಾಗ್ಲೂ ಕೂಡ ನನ್ನ ಮಗಳು ಏನೂ ಅನ್ನೋದಿಲ್ಲ ಅಂತ ಅಂದ್ಕೊಂಡು ನನ್ನ ಮಗಳ ಮನೇಲಿದ್ದು ತಪ್ಪು ಮಾಡಿಬಿಟ್ಟೆ. ಎಲ್ಲರೂ ಹೇಳ್ತಿದ್ರು ಮೂರು ದಿನಕ್ಕೆ ಅಳಿಯನ ಮನೆ ಮೇಲೆ ಅಳಿಯನ ಮನೇಲಿ ಇರಬಾರ್ದು ಅಂತ. ಆದರೆ ನಾನು ಇಷ್ಟು ವರ್ಷಗಳ ಕಾಲ ಇಲ್ಲೇ ಇದ್ದು ತಪ್ಪು ಮಾಡಿಬಿಟ್ಟೆ. ಇಲ್ಲ, ನನ್ನ ಮಗ ಇದ್ದಿದ್ರೆ ನಾನು ಅಲ್ಲೇ ಹೋಗಿರ್ತಿದ್ದೆ, ಆದರೆ ದೇವ್ರು ನನ್ನ ಮಗನೂ ಕೂಡ ಕಿತ್ಕೊಂಡ್ಬಿಟ್ಟ ಅಂತ ಅಳೋಕೆ ಶುರು ಮಾಡ್ಕೋತಾರೆ. ಇದರಿಂದ ವನಜಕ್ಕೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ರ ಅಜ್ ಅದ್ ಆಯಿ ನೀವು, ನಿಮಗೆ ನಿಜವಾಗ್ಲೂ ಮಗ ಇದ್ದಾರಾ ಅಂತ ಕೇಳ್ತಾರೆ. ಅದೇ ಟೈಮ್ಗೆ ಪ್ರಸನ್ನ ಅಲ್ಲಿಗೆ ಬರ್ತಾರೆ. ಈ ಕಡೆ ಹೌದು, ನನ್ನ ಮಗ ತುಂಬ ಪುಟ್ಟ ಹುಡುಗ, ಅಂದೇ ನಮ್ಮೆಲ್ಲನೂ ಕೂಡ ಬಿಟ್ಟು ಹೋಗ್ಬಿಟ್ಟ. ನಿಜವಾಗ್ಲೂ ಅವನ ನೀಲಿ ಕಣ್ಗಳು ಎಷ್ಟು ಸುಂದರವಾಗಿತ್ತು ಗೊತ್ತಾ? ಆ ನೀಲಿ ಕಣ್ಗಳನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ನನ್ನ ಮಗನ ಹಾಗೆ ನೋಡ್ತಾನೆ ಇರಬೇಕು ಅನಿಸ್ತಿತ್ತು. ಅವ್ನು ನನ್ನ ಮಗ ಆಗಿರಬಹುದು, ಆದರೆ ಚಿಕ್ಕದ್ರಿಂದ ಕೂಡ ಅವನು ನಾ ತಾಯಿಯಾಗಿ ಆಡಿಸಿ ಬೆಳೆಸಿ ಎಲ್ಲವೂ ಮಾಡಿದ್ದು ಆಯಿನೇ, ಸಾರಿ ಅರುಂಧತಿನೇ. ಅವನು ಅವಳು ಅವನಿಗೆ ಚಂದ್ರನ್ ತೋರಿಸಿ ಸೂರ್ಯ ಅನ್ಲಿ, ಸೂರ್ಯನ್ ತೋರಿಸಿ ಚಂದ್ರ ಅಂದಿರ್ತು ಅಂತ ಹೇಳಿದ್ರು ಕೂಡ ನಂಬಿಡ್ತಿದ್ದ ಅವನು. ಅಷ್ಟರ ಮಟ್ಟಿಗೆ ಅರುಂಧತಿನ ತಾಯಿ ಅಂತ ಅಂದ್ಕೊಂಡ ಇಷ್ಟಪಡ್ತಿದ್ದ ಅವನು. ಆಯಿ ಅನು ಅರುಂಧತಿ ಮಾತನ್ನೇ ಮೀರ್ತಾ ಇರಲಿಲ್ಲ ನನ್ನ ಮಗ ಪ್ರಸನ್ನ ಅಂತ ಹೇಳಿ ವನಜ್ ಅವರು ಹೇಳ್ತಿದ್ದಾರೆ. ಇದರಿಂದಾನೇ ಕ್ಲಿಯರ್ ಆಗಿ ಗೊತ್ತಾಗ್ತದೆ ಪ್ರಸನ್ನ ಬೇರೆ ಯಾರೂ ಅಲ್ಲ, ಅದು ಅರುಂಧತಿಯ ತಮ್ಮ ಅಂತ. ಇತ್ತ ಕಡೆ ಅರುಂಧತಿ ಇರೋ ರೂಮ್ಗೆ ಪ್ರಸನ್ನ ಹೋಗ್ತಾರೆ. ಪ್ರಸನ್ನ ಹೋಗಿದ್ದೆ ಕೆಳಗಡೆ ಕೂತ್ಕೋತಾರೆ. ಅಕ್ಕ ಅಂತ ಕರೀತಿದ್ದಾರೆ. ಯಾಕೆ ಪ್ರಸನ್ನ ನೋವಾಗ್ತಿದ್ಯಾ, ಅಮ್ಮನ ಮನೆ ಬಿಟ್ಟು ಓಡಿಸ್ದೆ ಅಂತ ಅಂದಾಗ, ಅಕ್ಕ ನೀವು ಏನೇ ಮಾಡಿದ್ರು ಒಳ್ಳೇದನ್ನೇ ಮಾಡ್ತೀರಾ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀವು ಏನು ಹೇಳ್ತೀರೋ ಅದನ್ನು ನಾನು ಮಾಡ್ತೀನಿ ಅಷ್ಟೇ. ನೀವು ತಲೆಯಲ್ಲಿ ತೋರಿಸಿ ಕಾಲಲ್ಲಿ ತೋರ್ಸೋದನ್ನು ತಲೆಯಲ್ಲಿ ಇಟ್ಕೊಂಡು ಮಾಡ್ತೀನಿ ಅಂತ ಹೇಳಿ ಪ್ರಸನ್ನ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಆಯಿ, ಖಂಡಿತ ಯೋಚನೆ ಮಾಡಬೇಡ ಪ್ರಸನ್ನ, ನಮ್ಮಮ್ಮ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೋಗೋದಿಲ್ಲ, ನಮ್ಮಮ್ಮನ ನಾನು ಬಿಟ್ಕೊಡೋದೂ ಇಲ್ಲ ಅಂದಾಗ ಪ್ರಸನ್ನ ಅಕ್ಕನೇ ನೋಡ್ತಿರ್ತಾರೆ. ಯಾಕೆ ಪ್ರಸನ್ನ ನನ್ನನ್ನೇ ನೋಡ್ತಿದ್ಯಾ? ಹೋ, ಮನೆ ಬಿಟ್ಟು ಕಳಿಸಿ ಹೇಗಮ್ಮ ಮನೆಗೆ ವಾಪಸ್ ಬರ್ತಾರೆ ಅಂತಾನ? ನಾನು ಮನೆ ಬಿಟ್ಟು ಕಳಿಸಿರ್ಬೋದು, ಆದರೆ ಅವರನ್ನು ಮನೆ ಬಿಟ್ಟು ಹೋಗದೇ ಇರುವ ಹಾಗೆ ತಡೆದು ಒಳಗಡೆ ಕರ್ಕೊಬರೋ ಜನಗಳು ಕೂಡ ಇಲ್ಲಿದ್ದಾರೆ ಅಂತ ಆಯಿ ಆಯಿ ಬಗ್ಗೆ ಇಲ್ಲಿ ಅರುಂಧತಿಯವರು ಪ್ರಸನ್ನಗೆ ಹೇಳ್ತಿದ್ದಾರೆ. ಅದೇ ಟೈಮ್ಗೆ ಸರಿಯಾಗಿ ಇಲ್ಲಿ ವನಜ ಅವರು ಕೂಡ ಆಯಿಗೆ ಸಮಾಧಾನ ಮಾಡ್ತಾರೆ. ಅದಕ್ಕೆ ಹೇಗೆ ಅಂತ ಗೊತ್ತಿದ್ದು ಕರ್ಣನ ಬಗ್ಗೆ ಯಾಕೆ ರೀತಿ ಮಾತಾಡೋಕೆ ಹೋದ್ರಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇನ್ನೇನು ಮಾಡೋದು ಅಂತ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಕರ್ಣ ಹೋಗುತ್ತೆ ತಡೆದು, ಬನ್ನಿ ಆಯಿ ಒಳಗಡೆ, ಅಮ್ಮನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಿರ್ತಾರೆ. ಅಷ್ಟರಲ್ಲಿ ಅರುಂಧತಿ ಪ್ರಸನ್ನ ಅಲ್ಲಿಗೆ ಬರ್ತಾರೆ. ಅರುಂಧತಿ, ಏನು ಮಾಡ್ತಿದ್ಯಾ ಕರ್ಣ ನೀನು ಅಂತ ಹೇಳ್ತಿದ್ರೆ, ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಮ್ಮ. ಅವ್ರಿಗೆ ಏನು ತಪ್ಪು ಮಾತಾಡಿದ್ರಮ್ಮ? ನಿನಗೆ ಹೇಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಕಾಳಜಿ ಇದೆಯೋ ಹಾಗೆ ಅವ್ರಿಗೂ ಕೂಡ ನಿನ್ನ ಮೇಲೆ ಪ್ರೀತಿ ಕಾಳಜಿ ಇರುತ್ತಲ್ವ? ನಿಜವಾಗ್ಲೂ ಕೂಡ ಅವರು ಇಷ್ಟೆಲ್ಲ ಮಾಡಿದ್ದು ನಿಮ್ಮ ಮೇಲಿರೋ ಪ್ರೀತಿ ಗೌರವಕ್ಕಲ್ವ? ದಯವಿಟ್ಟು ಅಮ್ಮ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಕಾರಣ ಆಯಿನ ಮನೆ ಕಳ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಹೋಗ್ತಿದ್ದಾಗೆ ನೋಡ್ತೀಯ ಅಮ್ಮ ಪ್ರಸನ್ನ, ನಾನು ಹೇಳಿಲ್ವಾ ಅಮ್ಮನ್ನ ಮಾವ ವಾಪಸ್ ಮನೆ ಕರ್ಕೊಂಡು ಬರೋ ಜನಗಳು ಈ ಮನೇಲಿದ್ದಾರೆ ಅಂತ? ಗೊತ್ತಾಯ್ತಾ ಯಾರು ಅಂತ? ಈ ಕರ್ಣ ಇದಾನಲ್ಲ, ಎಮೋಷ್ನಲ್ ಫುಲ್, ಭಾವನಾತ್ಮಕತೆಗೆ ಬಂದಿ ಆಗ್ತಾನೆ, ಅದರಿಂದನೇ ಅವನು ಸೋತು ಸೋಲನ್ನು ಅನುಭವಿಸ್ತಿರುವುದು ಅಂತ ಹೇಳ್ತಾರೆ ಅರುಂಧತಿ. ಫೈನಲಿ ಇಲ್ಲಿ ಯುಗಾದಿ ಹಬ್ಬದ ಸಂಭ್ರಮ. ಇಲ್ಲಿ ಸಾಹಿತ್ಯಗೆ ಕರ್ಣನ ಬಗ್ಗೆ ಅಭಿಮಾನ ಜಾಸ್ತಿ ಆಗ್ತದೆ. ನಿದ್ರೆ ಕಣ್ಣಲ್ಲೂ ಕೂಡ ಕರ್ಣ ಎಷ್ಟು ಒಳ್ಳೆಯವರು ಅನ್ನೋದನ್ನು ಕನ್ವಿಸ್ತಾರೆ. ಪ್ರತಿದಿನ ಪ್ರತಿ ಕ್ಷಣ ಕರ್ಣನ ಮೇಲೆ ನೋವನ್ನೇ ತುಂಬಿಕೊಂಡು ತನಗೆ ಮದುವೆ ಆಗಿ ತಾಳಿ ಕಟ್ಟಿ ಮೋಸ ಮಾಡಿದ್ರು ಅಂತ ಹೇಳಿ ನೊಂದ್ಕೊಂಡಂಥ ಸಾಹಿತ್ಯಕ್ಕೆ ಕರ್ಣ ಎಂದು ಮಾಡಿದ ರೀತಿ ತುಂಬಾ ಖುಷಿ ಕೊಡುತ್ತೆ, ಇಷ್ಟ ಆಗತ್ತೆ. ಆದರೂ ಕೂಡ ಅವ್ರ ನಡುವೆ ಇರ್ತಕ್ಕಂಥ ಜಗಳ ಮುನ್ಸು ನಿಲ್ಲುವುದಿಲ್ಲ. ಯುಗಾದಿ ಹಬ್ಬದಲ್ಲೂ ಕೂಡ ಕರ್ಣ ಸಾಹಿತ್ಯನ ಗೋಳಿಕೊಳ್ಳೋದನ್ನು ಬಿಡ್ತಿಲ್ಲ. ಅವಳು ಹಾಕ್ಕೊಂಡಿರೋ ಥರ ಬಟ್ಟೆನೇ ಹಾಕ್ಕೊಂಡು ಚೇಡಿಸ್ತಾರೆ, ಎಣ್ಣೆ ಸ್ನಾನ ಕಡ ಮಾಡ್ತಿದ್ದಾರೆ. ಫೈನಲಿ ಹಬ್ಬದ ಸಂಭ್ರಮದಲ್ಲಿ ಕೂಡ ಬ್ಲ್ಯಾಕ್ ರೋಸ್ ಅರುಣ್
ಬ್ಲ್ಯಾಕ್ ರೋಸ್ ಸತ್ಯ ಹೊರಗಡೆ ಬೀಳತ್ತಾ? ಖಂಡಿತವಾಗ್ಲು. ಇಲ್ಲಿ ಯುಗಾದಿ ಹಬ್ಬ ಹಬ್ಬದ ಸಂಭ್ರಮದ ದಿನದಂದು ಪಾಪಮ್ಮಜ್ಜಿ ಮನೆಗೆ ವಾಪಸ್ ಬರ್ತಾರೆ. ಮನೆಗೆ ವಾಪಸ್ ಬರ್ತದಾಗೆ ಎಲ್ರಿಗೂ ಖುಷಿ ಆಗತ್ತೆ. ಆದರೆ ಇಲ್ಲಿ ಅರುಂಧತಿ ಪ್ರಸನ್ನ ಬೆಚ್ಚು ಬೀಳ್ತಿದ್ದಾರೆ. ಇಲ್ಲಿ ಪಾಪಮ್ಮಜ್ಜಿ ಅರುಂಧತಿಯನ್ನೇ ನೋಡ್ತಾ ಇದ್ರೆ ಇಲ್ಲಿ ಪಾಪಮ್ಮಜ್ಜಿ ಏನೋ ಹೇಳೋಕೆ ಮುಂದಾಗ್ತಿದ್ದಾರೆ. ಇದನ್ನು ಸಾಹಿತ್ಯ ಗಮನಿಸದೆ ಪಾಪಮ್ಮಜ್ಜಿ ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಬಂದಿದ್ದೆ, ಏನದು ಪಾಪಮ್ಮ ಏನೋ ಹೇಳಬೇಕು ಅನ್ಕೋತಿದ್ರ, ಹೇಳಿ ಅಂತ ಹೇಳ್ತಿದ್ರೆ ಅರುಂಧತಿ ಅಲ್ಲೇ ಕಣ್ಣಲ್ಲೇ ಭಯವನ್ನ ಹುಟ್ಟಿಸ್ತಿದ್ದಾರೆ ಪಾಪಮ್ಮಜ್ಜಿಗೆ. ಹಾಗಿದ್ರೆ ಪಾಪಮ್ಮಜ್ಜಿ ಅಸಲಿ ಸತ್ಯವನ್ನ, ಅರುಂಧತಿಯ ಅಸಲಿ ಮುಖವಾಡವನ್ನ ತೆರೆದಿಡ್ತಾರ. ಸಾಹಿತ್ಯಗೆ ಅಸಲಿ ಮುಖ ಗೊತ್ತಾಗಿ ಹೋಗುತ್ತಾ? ಮಲತಾಯಿ ಅರುಂಧತಿಯ ನಾಟಕ ಸಾಹಿತ್ಯ ಮುಂದೆ ಬಟಾ ಬಯಲಾಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.